ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕಲ್ಲು ಕ್ವಾರಿಗಳಿಂದ ಕಲ್ಲು, ಎಂಸ್ಯಾಂಡು, ಜಲ್ಲಿ ಸಾಗಿಸುವ ಟಿಪ್ಪರ್ ಲಾರಿಗಳ ಹಾವಳಿ ಜಾಸ್ತಿಯಾಗಿದ್ದು, ಇವುಗಳ ಆಟಾಟೋಪಕ್ಕೆ ಕಡಿವಾಣ ಹಾಕದೆ ಹಲವಾರು ಮಂದಿ ಪ್ರಾಣ ಕಳ್ಕೊಂಡಿದ್ದಾರೆ. ಅದರಲ್ಲೂ ಪೆರೇಸಂದ್ರ ಭಾಗದಲ್ಲಿ ಇವರ ಆರ್ಭಟ ಮಿತಿ ಮೀರಿದ್ದು, ಅದೇನು ಕಾರಣವೋ, ಯಾರ ಕೃಪಾಶೀರ್ವಾದವೋ, ಟಿಪ್ಪರ್ ಲಾರಿಗಳ ಹಾವಳಿ ತಡೆಯೋ ಅಧಿಕಾರಿಗಳಂತೂ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಇಲ್ಲವೇ ಇಲ್ಲ ಅನ್ನೋ ಹಾಗಾಗಿದೆ. ನಿರ್ಲಕ್ಷ್ಯದ ಚಾಲನೆ, ಆಕ್ಸಿಡೆಂಟು ಇವೆಲ್ಲ ಮಾಮೂಲಿ ಅನ್ನೋ ಹಾಗಾಗಿದ್ದು, ಇದಕ್ಕೆ ಮತ್ತೊಂದು ಉದಾಹರಣೆ ಅನ್ನೋ ಹಾಗೆ ಶುಕ್ರವಾರ ನಡೆದಿರೋ ಘಟನೆನೇ ಸಾಕ್ಷಿ. ಹೌದು, ಈಕೆ ಹೆಸರು ಹಸೀನಾ ಅಂತ. ಚಿಕ್ಕಬಳ್ಳಾಪುರ ತಾಲೂಕಿನ ಪೆರೇಸಂದ್ರ ಪೊಲೀಸ್ ಠಾಣೆಯಲ್ಲಿ ಮಹಿಳಾ ಪೊಲೀಸ್ ಆಗಿ ಪೇದೆ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಗುಡಿಬಂಡೆ ತಾಲೂಕಿನ ಮೇಕಲಹಳ್ಳಿ ಗ್ರಾಮದ ನಿವಾಸಿಯಾಗಿರುವ ಹಸೀನಾಳನ್ನ ತನ್ನ ತಂದೆ ಪೊಲೀಸ್ ಮಾಡಬೇಕು ಅಂತ ಆಸೆ ಪಟ್ಟಿದ್ರು. ಅದರಂತೆ ಹಸೀನಾ ಕೂಡ ಚೆನ್ನಾಗಿ ಓದಿ ಅವರ ತಂದೆಯ ಆಸೆಯಂತೆ ಪೊಲೀಸ್ ಕೆಲಸಕ್ಕೆ ಅಂತ ಸೇರ್ಕೊಂಡಿದ್ರು. ಊರಿಗೆ ಹತ್ತಿರವಾಗ್ತದೆ ಅಂತ ಮೇಕಲಹಳ್ಳಿಯಿಂದ ಪೆರೇಸಂದ್ರ ಪೊಲೀಸ್ ಠಾಣೆಗೆ ಪ್ರತಿನಿತ್ಯ ಹೋಗಿ ಬರ್ತಾ ಇದ್ರು. ಆದರೆ ಶುಕ್ರವಾರ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರ 150ನೇ ಜನ್ಮ ಜಯಂತಿಯ ಕಾರ್ಯಕ್ರಮ ನಿಮಿತ್ತ ಡ್ಯೂಟಿ ಮುಗಿಸಿ ಊರಿಗೆ ಹಿಂತಿರುಗುವಾಗ ರೇಣುಮಾಕಲಹಳ್ಳಿ ಗ್ರಾಮದ ಬಳಿ ಬರ್ತಾ ಇದ್ದಂತೆ ಮುಂದೆ ಚಲಿಸ್ತಾ ಇದ್ದ ಟಿಪ್ಪರ್ ಲಾರಿಯಿಂದ ದೊಡ್ಡ ಕಲ್ಲೊಂದು ಇದ್ದಕ್ಕಿದ್ದಂತೆ ಹಸೀನಾ ಮೇಲೆ ಬಿದ್ದು ಕಾಲು ಮುರಿದಿದೆ. ದವಡೆಗೆ ಗಂಭೀರ ಪೆಟ್ಟು ಬಿದ್ದು ಚಿಂತಾಜನಕರಾಗಿದ್ದಾರೆ. ಜನವರಿ ತಿಂಗಳಲ್ಲಿ ಹಸೀನಾ ಮದುವೆ ಕಾರ್ಯಕ್ಕೆ ಅಂತ ಪೋಷಕರು ಸಿದ್ಧತೆ ಮಾಡಿಕೊಂಡಿದ್ರು. ಆದ್ರೆ ಈಗ ಹಸೀನಾ ಆಸ್ಪತ್ರೆ ಪಾಲಾಗಿರೋದನ್ನ ಕಂಡು ಪೋಷಕರು ಕಣ್ಣೀರಿಟ್ಟಿದ್ದಾರೆ.
ಇನ್ನೇನು ಮಾಡೋಕ್ಕಾಗುತ್ತೆ ಬೇಡ, ಅವ್ರು ರೆಡಿ ಆಗ್ತಾರಂತ, ರೆಡಿ ಆಗುತ್ತಂತ.
ಹಾಂ, ರೆಡಿ ಆಗುತ್ತೆ ಅಂತ. ಇದು ಸ್ವಲ್ಪ ಇದು
ಹೆಂಗೆ? ಹಾಂ
ಈ ಪ್ಯಾಚರ್ ಏನೋ ಇದಾಗುತ್ತೆ ಅಂತ.
ಹಾಂ ಹಾಂ.
ಇದು ಮಾತ್ರ ಸ್ವಲ್ಪ ಲೇಟ್ ಆಗ್ತಾ ಆಗುತ್ತೆ.
ಹೆಂಗಾಯ್ತಂತಣ್ಣ?
ಅಯ್ಯೋ, ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಬರ್ತಾ ಇದ್ಲು.
ಹ್ಞೂ.
ಈ ಲಾರಿ ಆ ಕಡೆಯಿಂದ ಬಂದಿದೆ, ನಮ್ಮೂರ ಕಡೆಯಿಂದ. ಅಲ್ಲಿ ಕಲ್ಲು ಹೊಡಿತಾ ಇದ್ದಾರಲ್ಲ, ಬಪ್ಪರ್ತಿ ಹತ್ರ ಹೊಡಿತಾ ಇದ್ದಾರೆ. ಇದು ತುಂಬಿಸ್ಕೊಂಡು ಬಂದವ್ರೆ ಮೇಲೆವರೆಗೂ. ಅಲ್ಲಿ ಟರ್ನಿಂಗ್ ಇದೆ ಒಂದು ರೇಣ್ಮಕ್ಳಹಳ್ಳಿ ಇದ್ರ ಕಡೆ. ನನ್ನ ಮಗಳು ಹಿಂಗೆ ಹಿಂಗೆ ಬಂದವಳೆ, ಈ ಗಾಡಿ ಹಿಂಗೆ ಫಾಸ್ಟಾಗಿ ಅವ್ನು ಟರ್ನ್ ಮಾಡವನು. ಆ ಲಾರಿ ಅವನು ಆ ಕಲ್ಲು ಅದ್ರ ಮೇಲೆ ಬಿದ್ದು ಅಲ್ಲಿ ಬಿದ್ದು ಅದು ಶಾಕಪ್ಗರು ಮಡಕ ಕೊಡ್ಬಿಟ್ಟು ಮತ್ತೆ ಗಾಡಿ ಅಷ್ಟೇ.
ಏನಾಗಿದೆ ಆಮೇಲೆ?
ಏನಿಲ್ಲ. ಮತ್ತೆ SPನೋ DSPನೋ ಬಂದಿದ್ರಂತೆ ಗುಡಿಬಂಡೆಗೆ ನಿನ್ನೆ.
ಹಾಂ ಹಾಂ ಹಾಂ.
ಆ ಟೈಮ್ಗೆ ಕರೆಕ್ಟ್ ಟೈಮ್ಗೆ ಅವ್ರು ಬಂದವ್ರೆ ನೋಡಿ.
ಹಾಂ.
ಅದೃಷ್ಟ. ಆಂಬುಲೆನ್ಸ್ ಫೋನ್ ಮಾಡಿ ಅವರೇ ಜೀಪ್ನಲ್ಲೇ ಇದು ಹಾಕ್ಕೊಂಡು ಸೈರನ್ ಹಾಕ್ಕೊಂಡು ಆಂಬುಲೆನ್ಸ್ ಇಮಿಡಿಯೇಟ್ಲಿ ಅಡ್ಮಿಟ್.
ಏನೋ ಒಂದು 8-10 ಜಿಪ್ಗಳು ಬಂದಿದ್ದವು, ಇವರೆಲ್ಲ ಬಂದ್ಬಿಟ್ಟಿತ್ತು.
ಹೌದಾ? ಹ್ಞೂ. ಅಲ್ಲ, ಏನು ತೊಂದರೆ ಆಗಿದೆಯಾ? ಏನೇನಾಗಿದೆ?
ಏನಲ್ಲ ಅಷ್ಟೇ, ಕಾಲು ಅದಷ್ಟೇ, ಬೇರೆ ಏನೂ ಇಲ್ಲ.
ಕಾಲು. ಹಾಂ,
ಮಾತಾಡ್ತಾಳೆ ಚೆನ್ನಾಗಿ ಮಾತಾಡ್ತಾಳೆ ಇವಾಗ.
ಮಾತಾಡ್ತಾ ಇದ್ದಲ್ಲ. ಅಲ್ಲ, ಯೂನಿಫಾರ್ಮಲ್ಲಿದ್ಲಾ?
ಯೂನಿಫಾರ್ಮ್
ಅಲ್ಲ, ನೆನ್ನೆ ಡ್ಯೂಟಿಗೆ ಅಂತ
ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಬರ್ತಾ ಇರೋದು. ನಿನ್ನೆ 6 ಗಂಟೆಗೆ ಹೋದ್ಲು ಬೆಳಗ್ಗೆ, 2 ಗಂಟೆಗೆ ವಾಪಸ್ ಬರ್ತಾ ಇದ್ಲು. ಆ ಟೈಮ್ನಾಗ ಇನ್ನೇನು ನಮ್ಮೂರು ಇದು ಗೇಟನ್ನು ಇದೆ ಅಷ್ಟೇ ಅಷ್ಟೇ.
ಹ್ಞೂ ಹ್ಞೂ
ಅಲ್ಲಿಗೆ ಬರೋ ಅಷ್ಟೊತ್ತಿಗೆ
ಎಷ್ಟು ನೋವಾಗುತ್ತಣ್ಣ ಹಿಂಗಾದರೆ?
ಶಿವ ಒಬ್ಬಳ
ಹಾಂ,
ಒಳ್ಳೆ ಜನರಂತೆ
ಅಲ್ಲ, ಭಾರಿ ಒಳ್ಳೆ ಹುಡುಗಿ, ನಾನು ಕಣ್ಣಾರೆ ನೋಡಿದ್ದೀನಿ, ತುಂಬ ಮಾತಾಡಿದ್ದೀನಿ, ಮುದ್ದಾಗಿ ಸಾಕಿದ್ರಿ ಬೇರೆ. ಇಷ್ಟಪಟ್ಟಿದ್ಲು ಕೆಲಸ, ನನಗೆ ಪೊಲೀಸ್ ಕೆಲಸ ಅಂದರೆ ಭಾರಿ ಇಷ್ಟ ಅಂತಂದಿದ್ಲು. ಮದುವೆಗಿದ್ವಿ ಏನಾದರೂ ಪ್ಲ್ಯಾನ್ ಮಾಡಿದ್ರಣ್ಣ? ಹಾಂ,
ಜನವರಿನಲ್ಲಿ ಎಂಗೇಜ್ಮೆಂಟ್ ಮಾಡೋಣ ಅಂದ್ಕೊಂಡಿದ್ರು.
ಜನವರಿಲಿ. ಈ ಪೊಲೀಸರೆಲ್ಲ ಏನು ಹೇಳ್ತಾ ಇದ್ರಣ್ಣ ಈಗ?
ಏನು ಭಯ ಬೀಳ್ಬಿಟ್ಟ ಆ ಹುಡುಗಿ, ಜವಾಬ್ದಾರಿ ನಮ್ಮದು, ನಮ್ಮ ಡಿಪಾರ್ಟ್ಮೆಂಟ್ ಡ್ಯೂಟಿನಲ್ಲಿ ಇದ್ದಾಳೆ, ನಮ್ಮ ಜವಾಬ್ದಾರಿ ಎಲ್ಲ.
ಒಳ್ಳೆ ಹ್ಞೂ ಹ್ಞೂ
ನೀವು ಟೆನ್ಷನ್ನೇ ತಗೋಬೇಡ, ಒಂದು 5 ಪೈಸೆ ನೀವು ದುಡ್ಡು ಬೇಕಂದರೆ ನಮ್ಗೆ ಫೋನ್ ಮಾಡಬೇಕು, ಏನು ಸಪ್ಲೈ ಅಂದರೆ ಮಾಡ್ತೀನಿ ಎಲ್ಲ.
ಹ್ಞೂ ಸಪೋರ್ಟ್ ಮಾಡ್ತಾ ಇದ್ದಾರಲ್ಲ.
ಸಪೋರ್ಟ್, ಒಳ್ಳೆ ಸಪೋರ್ಟ್ ಮಾಡಿದ್ರಪ್ಪ ನಿನ್ನೆ ಬಂದು.
ಹ್ಞೂ
ಇಲ್ಲಾಂದ್ರೆ ಏನು ತಗೊಳ್ತಾ ಇದ್ರು ಅವರು. ಅವರೇ ಅಡ್ಮಿಟ್ ಮಾಡಿಬಿಟ್ಟು ದೊಡ್ಡ ಡಾಕ್ಟ್ರ್ ಕರೆಸ್ಬಿಟ್ರು. ಡಾಕ್ಟ್ರ್ ಬಂದಿದ್ದರು, ಬಂದು ಅವ್ರು ಚೆಕ್ ಮಾಡಿ ಏನೂ ಆಗಲ್ಲ, ಇದಕ್ಕೇನು ಏಟು ಬಿದ್ದಿಲ್ಲ, ಕಾಲಿಗೆ ಬಾಯಿಗೆ
ಹ್ಞೂ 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 ಭರವಸೆ ಕೊಟ್ಟಿದ್ದಾರಲ್ಲ.
ಭರವಸೆ, ಏನು ಟೆನ್ಷನ್ ಏನು ತಗೋಬೇಡಿ, ನಾವಿದ್ದೀವಿ.
ನಿಮ್ಮೂರು ಯಾವ್ದಣ್ಣ?
ನಮ್ಮೂರು ಮ್ಯಾಕಳಲ್ಲಿ ಅಂತ.
ಮ್ಯಾಕ್ಲಳ್ಳಿ. ಹ್ಞೂ, ಮ್ಯಾಕ್ಲಳ್ಳಿ. ಹಾಂ, ಏನು ಮಾಡೋಕ್ಕಾಗ. ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ವಹೀದ್.
ಬೇಡ, ಪೊಲೀಸರೆಲ್ಲ ಸಪೋರ್ಟ್ ಇದ್ದಾರೆ, ತಲೆ ಕೆಡ್ಸ್ಕೋಬೇಡಿ, ಆರಾಮಾಗಿ. ಹ್ಞೂ ಹ್ಞೂ.
ಇವರೇ ಬಂದಿದ್ರು, ಬೆಳಗ್ಗೆನೆ ಬಂದಿದ್ರು, ಬೆಳಗ್ಗೆನೆ ಅವ್ರ ಮೇಡಮು.
ಡಾಕ್ಟ್ರ್.
ಅವಾಯ್ತು ಆಪ್ರೇಷನ್ ಕರ್ಕೊಂಡು.
ರೇಣುಮಾಕಲಹಳ್ಳಿ ಗ್ರಾಮದ ಬಳಿ ಡ್ಯೂಟಿ ಮುಗಿಸಿ ಮನೆಗೆ ತೆರಳುತ್ತಾ ಇದ್ದ ಮಹಿಳಾ ಪೊಲೀಸ್ ಪೇದೆ ಮೇಲೆ ಟಿಪ್ಪರ್ನಿಂದ ಕಲ್ಲು ಬಿದ್ದು ತೀವ್ರ ಗಾಯಗೊಂಡು ನರಳಾಡಿದ್ದಾರೆ. ಇನ್ನು ಈ ಘಟನೆ ನಡೀತಾ ಇದ್ದಂತೆ ಹಿಂದೆಯೇ ಬರ್ತಾ ಇದ್ದ ಪೊಲೀಸ್ ಜೀಪ್ ಒಂದು ಅವರನ್ನ ಕಂಡು ಅಲ್ಲಿಂದ ಅವರನ್ನ ಚಿಕ್ಕಬಳ್ಳಾಪುರದ ಸತ್ಯಸಾಯಿ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆ ಕೊಡಿಸಿ ಪ್ರಾಣಾಪಾಯದಿಂದ ಕಾಪಾಡಿದ್ದಾರೆ. ಪೊಲೀಸರು ತಕ್ಷಣ ಈ ಟಿಪ್ಪರ್ ಲಾರಿಯನ್ನ ಹಿಡಿದು ಗುಡಿಬಂಡೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದಾರೆ.